ಒಮ್ಮೆ ತಂದೆಗೆ ಮಗ ಹೇಳಿದ್ನಂತ್ರಿ, ಯಪ್ಪ ನಾನಂತೂ ಸಾಲಿ ಬಿಡ್ತೀನಿ, ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ನೋಡು ಅಂತ ಹೇಳಿದ್ನಂತ್ರಿ. ಅವಾಗ ತಂದೆ ಕೇಳಿದ್ನಂತ, ಅಲೇ ಇವನವನು ಯಾಕ್ಲೇ ಏನಾಗೈತೆ ನಿನಗೆ, ಸಾಲಿ ಬಿಡ್ತೀನಿ ಸಾಲಿ ಬಿಡ್ತೀನಿ ಅಂತೀಯಲ್ಲ, ನಾನು ನೋಡಿದ್ರೆ ದೊಡ್ಡ ಆಸೆ ಇಟ್ಕೊಂಡಿನಿ, ದೊಡ್ಡ ಸಾಲಿ ಕಲಿತು ದೊಡ್ಡ ನೌಕರಿ ಮಾಡ್ತಾನೆ ನನ್ನ ಮಗ, ಆಫೀಸರ್ ಆಕ್ಕನ, ನಮ್ಮನ್ನು ಚಂದಾಗ ಜೋಪಾನ ಮಾಡ್ತಾನ ಅಂತೇಳಿ ಏನೇನೋ ಆಸೆ ಇಟ್ಕೊಂಡು ಮಗನ, ನೀನು ನೋಡಿದ್ರೆ ಸಾಲಿ ಬಿಡ್ತೀನಿ ಸಾಲಿ ಬಿಡ್ತೀನಿ ಅಂತೀಯ ಮಗನ. ಸಾಲಿ ಬಿಟ್ಟು ನೋಡು ಮಗನ, ಒಂದು ನಾಲ್ಕು ದನ ತೊಗೊಂಬಂದು ದನ ಕಾಯಕಸ್ತಿ ನೋಡು ಮತ್ತೆ ಸಾಲಿಗಿಲಿ ಬಿಟ್ಟೆ ಅಂದ್ರ ಅನ್ನಂತ್ರಿ ತಂದೆ. ಅವಾಗ ಮಗ ಹೇಳಿದ್ನಂತ್ರಿ, ಯಪ್ಪ ನೀ ನಾಲ್ಕು ದನ ತಂದು ನನಗೆ ದನ ಕಾಯಕ್ಕೆ ಕಳಿಸಿದ್ರು ಚಿಂತಿಲ್ಲ, ನಾನು ಮಾತ್ರ ಸಾಲಿಗೆ ಹೋಗುದಿಲ್ಲ ಅನ್ನಂತ್ರಿ.
No, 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 no.
ಅವಾಗ ತಂದೆ, ಅಲೇ ಇವನು ಯಾಕೆ ಹಿಂಗೆ ಮಾತಾಡ್ತಾನಿವ, ಯಾಕ್ಲೇ ಯಾಕೆ ಹಂಗೆ ಮಾತಾಡಕತ್ತಿ ಅನ್ನಂತ್ರಿ. ಅವಾಗ ಏನು ಮಾಡ್ಬೇಕಪ್ಪ, ಸಾಲ್ಯಾಗ ಒಬ್ಬೊಬ್ಬರು ಒಂದೊಂದು ಮನೆ ಕಲಿಸ್ತಾರಪ್ಪ ಅನ್ನಂತ್ರಿ. ಅವಾಗ ತಂದೆ, ಏನ್ಲೇ ಅದು ಒಂದೊಂದು ಮನೆ ಕಲ್ಸೋದು, ಏನು ಕಲಿಸಿದ್ರೆ ನಿನಗೆ ಒಂದೊಂದು ಮನೆ ಹೇಳದನ ಅಂತ ಹೇಳಿದ್ನಂತ್ರಿ. ತಂದೆ ಕೇಳಿದ್ನಂತ. ಅವಾಗ ಮತ್ತೇನಪ್ಪ, ಸೆಲ್ ಅಂದ್ರೆ ನಮ್ಮ ಬಯಾಲಜಿ ಟೀಚರ್ ಜೀವಕೋಶ ಅಂತಾರಪ್ಪ. ಇನ್ನು ಫಿಸಿಕ್ಸ್ ಮೇಡಮ್ಮು ಬ್ಯಾಟ್ರಿ ಅಂತಾರಪ್ಪ. ಇನ್ನು ಹಿಸ್ಟ್ರಿ ಸರ್ ಅದಾರಲ್ಲಪ್ಪ, ಹಿಸ್ಟ್ರಿ ಸರ್ ಜೈಲು ಅಂತಾರಪ್ಪ ಸೆಲ್ಲಿಗೆ. ಇನ್ನು ಎಲೆಕ್ಟ್ರಾನಿಕ್ ಸರ್ ಮೊಬೈಲ್ ಅಂತಾರಪ್ಪ.
No, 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 no.
ಹಿಂಗ ಒಬ್ಬೊಬ್ಬರ ಒಂದೊಂದು ಹೇಳ್ತಾರಪ್ಪ, ಒಬ್ರಿಗೊಬ್ರು ತಾಳಿಲ್ಲ ತಂತಿಲ್ಲ. ಇಂಥ ಶಾಲೆ ಕಲ್ತೆ ನಾನು ಉಳ್ಳಾಗಡ್ಡಿ ಸಿಪ್ಪಿ ಸುಲಿಲೇನು ಅನ್ನಂತ್ರಿ ಮಗ.